Hi, welcome to my YouTube channel. So ಅಂತೂ ಇಂತೂ ಗುಡ್ ನ್ಯೂಸ್. ಏನು ಗುಡ್ ನ್ಯೂಸ್ ಕೊಡ್ತೀನಿ ಅಂದರೆ, ಸೊ ನಂದು ಚಾನಲ್ಲು ಮಾನಿಟೈಸೇಷನ್ ಆಯಿತು. ಸೊ ಇನ್ನು ಮುಂದೆ ಆ್ಯಡ್ಗಳಿಂದ ನಿಮ್ಮಿಂದ ವಿಡಿಯೋ ವ್ಯೂಸ್ ನೋಡಿದ್ರೆ ನನಗೆ ಒಂದು ಅನುಕೂಲ ಆಗುತ್ತೆ. ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್, ಹಂಬಲ್ ರಿಕ್ವೆಸ್ಟ್, ನಿಮ್ಮ ಕಡೆಯಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ಸೊ ನಿಮ್ಮದು ಸಬ್ಸ್ಕ್ರೈಬರು, ಲೈಕು, ಕಾಮೆಂಟ್ಸಿಂದ ನಿಮ್ಮಿಂದ ನನಗೆ ಹೆಲ್ಪ್ ಆಗಿದೆ. ಧನ್ಯವಾದಗಳು. ಸೊ ಅಂತ ನನ್ನ ಚಾನಲ್ ಗ್ರೋ ಆಯಿತು. So thank you for my subscriber. So ಮುಂದೆ ಹೇಳಬೇಕು ಅಂದರೆ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ಚಾನಲ್ ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ಮೈ ಹಂಬಲ್ ರಿಕ್ವೆಸ್ಟ್. ಅಂತ ಇಂತೂ ನನ್ನ ಚಾನಲ್ ಗ್ರೋ ಆಯಿತು, ಮಾನಿಟೈಸೇಷನ್ ಅಪ್ಲೈ ಆಯಿತು, ಓಕೆ ಆಯಿತು. Thank you for subscriber. ಮತ್ತು ನಂದು ಇನ್ನೊಂದು ಚಾನಲ್ ಇದೆ, ಆ ಚಾನಲ್ದು ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ದಯವಿಟ್ಟು ಎಲ್ಲರೂ ವಾಚ್ ಮಾಡಬೇಕು ಅಂತ ಕೇಳ್ಕೊತೀನಿ. ಅದಕ್ಕೂ ಕಮೆಂಟ್ ಹಾಕಿ, ಲೈಕ್ ಮಾಡಿ ದಯವಿಟ್ಟು, ಓಕೆನಾ? ಸೊ ಇನ್ನೊಂದು good news, good news, good news, good news ಅಂದರೆ ನನ್ನ ಚಾನಲು ಮಾನಿಟೈಸೇಷನ್ ಅಪ್ಲೈ ಆಗಿದೆ. ನನ್ನ ಚಾನಲ್ ಓಪನ್ ಮಾಡಿ, ಈ ಚಾನಲ್ ಓಪನ್ ಮಾಡಿ, ಈಗ ನೋಡ್ತಾ ಇದ್ದೀರಲ್ಲ, ಈ ಚಾನಲ್ ಓಪನ್ ಮಾಡಿ ನಾನು ಜಸ್ಟ್ ಒನ್ ಮಂತ್ ಆಗಿದೆ. ಒನ್ ಮಂತ್ ಆಗಿದೆ, ಒನ್ ಮಂತ್ ಆಗಿದೆ. ಸೊ ಅದರಿಂದ ವಾಚ್ ಅವರ್ಸು ಮತ್ತು ಸಬ್ಸ್ಕ್ರೈಬರು ಕಂಪ್ಲೀಟ್ ಆಯಿತು. ಮಾನಿಟೈಸೇಷನ್ ಅಪ್ಲೈಗೂ ಬಂತು, ಓಕೆ ಆಗಿತ್ತು, ಎಲ್ಲ ಎಲ್ಲ ಆಯಿತು. Thank you for my request. ನನ್ನ ಕಡೆಯಿಂದ thanks ಹೇಳ್ತಾ ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ನನ್ನ ಚಾನಲ್ ಅಂದರೆ ರಿಯಲ್ ಎಸ್ಟೇಟ್ ಬಗ್ಗೆ. ನನ್ನ channel real estate plus housing. Real estate ಅಂದರೆ ಎಲ್ಲ ಸೇರುತ್ತೆ. ಯಾವ ಯಾವ ಸೇರುತ್ತೆ ಅಂದರೆ, site for sale, land for sale, agriculture land for sale, site in sale, house for sale, ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಸೊ ಅಂತಿಂತೂ ನಿಮ್ಮ ಆಶೀರ್ವಾದ, ನನ್ನ ಚಾನಲ್ಲು ಮಾನಿಟೈಸೇಷನ್ಗೆ ಅಪ್ಲೈ ಆಯಿತು. Thank you for ನಮ್ಮ ಸಬ್ಸ್ಕ್ರೈಬರ್ಗೆ ತುಂಬ ಧನ್ಯವಾದಗಳು. ತುಂಬ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ದಯವಿಟ್ಟು ಪ್ಲೀಸ್ my humble request, ಈ ಥರ ಸಪೋರ್ಟ್ ಮಾಡಿ, ಇದೇ ಥರ ದಯವಿಟ್ಟು ನಂಗೆ ಸಪೋರ್ಟ್ ಮಾಡ್ತಾಯಿರಿ ದಯವಿಟ್ಟು ಅಂತ ಹೇಳ್ತಾ ಈ ಚಾನಲ್ನ ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್ ಶೇರ್ ಮಾಡ್ತಾಯಿರಿ ಪ್ಲೀಸ್, my request. Comment ಹಾಕಿ, ನಿಮ್ಮನೆ ಹುಡುಗ Maheshraj, Maheshraj ನಿಮ್ಮನೆ ಹುಡುಗ. ದಯವಿಟ್ಟು ನನ್ನ ಚಾನಲ್ ಇದೇ ಥರ ಬೆಳೆಸಿ, ಇದೇ ಥರ ಶೇರ್ ಮಾಡಿ, ಇದೇ ಥರ ಕಾಮೆಂಟ್ ಹಾಕಿ, ಇದೇ ಥರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ please. My humble request please. ನಿಮ್ಮಿಂದ ಬೆಳೀತಾ ಹುಡುಗ, ನಿಮ್ಮಿಂದ ಬೆಳೀತಾ ಇದ್ದೀನಿ, ಓಕೆನಾ? ಸೊ ಅದಕ್ಕೆ ಸಪೋರ್ಟ್ ಮಾಡಿ ಪ್ಲೀಸ್. Thank you.